ಹಣದಿಂದ ಎಲ್ಲವನ್ನೂ ಖರೀದಿಸಬಹುದು, ಆದರೆ ಅಪ್ಪ ಅಮ್ಮನ ಪ್ರೀತಿಯನ್ನು ಖರೀದಿಸಲಾಗದು ಅನ್ನೋದು ಹಳೆ ಮಾತು. ಆದರೆ ಈಗ ಹಣ ಕೊಟ್ಟು ಬಾಡಿಗೆ ಪೋಷಕರನ್ನು ನೇಮಿಸಿಕೊಳ್ಳುವ ಕಾಲ ಬಂದಿದೆ. ಚೀನಾದಲ್ಲಿ ಶ್ರೀಮಂತ ವೃತ್ತಿ ಕೇಂದ್ರಿತ ದಂಪತಿಗಳು ತಮ್ಮ ಪೋಷಕರ ಕರ್ತವ್ಯಗಳನ್ನು ಪೂರೈಸುವಲ್ಲಿ ಸಹಾಯ ಮಾಡಲು ವೃತ್ತಿಪರ ಪೋಷಕರನ್ನು ನೇಮಿಸಿಕೊಳ್ತಾ ಇದ್ದಾರೆ. ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ವರದಿಯ ಪ್ರಕಾರ, ಈ ವೃತ್ತಿಪರ ಪೋಷಕರು ಮಗುವಿನ ಮಾನಸಿಕ ಆರೋಗ್ಯ, ಶೈಕ್ಷಣಿಕ ಕೆಲಸಗಳು ಮತ್ತು ದೈನಂದಿನ ಅಗತ್ಯಗಳ ಮೇಲೆ ಕೇಂದ್ರೀಕರಿಸ್ತಾರೆ. ಈ ಕೆಲಸ ಮಾಡ್ತಾ ಇರುವ ಹೆಚ್ಚಿನ ಮಂದಿ ಹಾರ್ವರ್ಡ್, ಕೇಂಬ್ರಿಡ್ಜ್ನಂತಹ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ಪದವೀಧರರಾಗಿದ್ದಾರೆ. ಅವರು ಸ್ನಾತಕೋತ್ತರ ಪದವಿಗಳನ್ನು ಅಥವಾ ಅದಕ್ಕೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಹೊಂದಿದ್ದಾರೆ. ಬಹು ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡ್ತಾರೆ ಮತ್ತು ಕ್ರೀಡೆಗಳಲ್ಲೂ ನುರಿತರಾಗಿದ್ದಾರೆ. ಅವರಲ್ಲಿ ಕೆಲವರು ಮಕ್ಕಳ ಮನೋವಿಜ್ಞಾನದ ಪರಿಣಿತ ಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಈ ವೃತ್ತಿಪರ ಪೋಷಕರು ಮಕ್ಕಳ ದೈನಂದಿನ ಜೀವನದಲ್ಲಿ ಮತ್ತು ಅವರೊಂದಿಗೆ ಭಾವನಾತ್ಮಕವಾಗಿಯೂ ತಮ್ಮನ್ನು ಆಳವಾಗಿ ತೊಡಗಿಸಿಕೊಳ್ಳುತ್ತಾರೆ. ಅಗತ್ಯ ಬಿದ್ದಾಗ ಮಕ್ಕಳನ್ನು ವೈದ್ಯರ ಬಳಿಗೆ ಕರೆದೊಯ್ಯುವುದು, ಮನೆ ಕೆಲಸವನ್ನು ಕಲಿಸುವುದು, ಅವರೊಂದಿಗೆ ಪ್ರಯಾಣಿಸುವುದು ಮತ್ತು ಅವರ ಭಾವನಾತ್ಮಕ ಅಗತ್ಯಗಳನ್ನು ನಿರ್ವಹಿಸುವುದು ಮುಂತಾದ ಸಾಂಪ್ರದಾಯಿಕ ಪೋಷಕರ ಜವಾಬ್ದಾರಿಗಳೆಲ್ಲ ಅವರ ಕೆಲಸದ ಲಿಸ್ಟ್ನಲ್ಲಿ ಸೇರಿವೆ. ಕೆಲಸದ ಸಮಯವು ಕುಟುಂಬಕ್ಕೆ ಅನುಗುಣವಾಗಿ ಬದಲಾಗುತ್ತೆ ಮತ್ತು ಕೆಲಸವು ಆನ್ ಸೈಟ್ ಮತ್ತು ಲಿವ್ ಇನ್ ಸೇವೆಗಳನ್ನು ಒಳಗೊಂಡಿರುತ್ತದೆ. ವೃತ್ತಿಪರ ಪೋಷಕರ ಮಾಸಿಕ ವೇತನವು ಒಂದು ಸಾವಿರದ ನಾಲ್ನೂರು ಡಾಲರ್ನಿಂದ ನಾಲ್ಕು ಸಾವಿರದ ನೂರು ಡಾಲರ್ವರೆಗೆ, ಅಂದರೆ ಅಂದಾಜು ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿಯಿಂದ ಮೂರು ಲಕ್ಷದ ನಲವತ್ತ್ಮೂರು ಸಾವಿರ ರೂಪಾಯಿವರೆಗೆ ಇರುತ್ತದೆ ಅಂತ ಔಟ್ಲೆಟ್ ವರದಿ ಮಾಡಿದೆ. ಈ ರೀತಿ ಬಾಡಿಗೆ ಪೋಷಕರನ್ನು ನೇಮಕ ಮಾಡಿಕೊಳ್ಳೋ ಮಂದಿ ಅತ್ಯಂತ ಶ್ರೀಮಂತ ವರ್ಗದ ಜನರೇ ಆಗಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ತುಂಬ ಬ್ಯುಸಿಯಾಗಿರುವ ಅವರು ತಮ್ಮ ಮಕ್ಕಳಿಗೆ ಯಾವುದೇ ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿಯ ಪೋಷಕರನ್ನು ನೇಮಿಸಿಕೊಳ್ತಾ ಇದ್ದಾರೆ. ಆದರೆ ಇಂತಹ ಬಾಡಿಗೆ ಪೋಷಕರು ನಿಜವಾದ ಪೋಷಕರ ಸ್ಥಾನವನ್ನು ತುಂಬಲು ಸಾಧ್ಯನಾ ಅನ್ನೋದು ಪ್ರಶ್ನೆ. ಮಗುವಿನ ದೈಹಿಕ ಮತ್ತು ಮಾನಸಿಕ ಎರಡೂ ಆರೋಗ್ಯಕರ ಬೆಳವಣಿಗೆಗೆ ಅವರವರ ಸ್ವಂತ ಪೋಷಕರ ಪ್ರೀತಿ ಮತ್ತು ಬೆಂಬಲದ ಅಗತ್ಯವಿದೆ ಅನ್ನೋದು ತಜ್ಞರ ಅಭಿಪ್ರಾಯ.